ಎದ್ದದ್ದು ಇವು
ಮಗಳ ಅಂತ ಕೇಳಿದೆ
ಅಲ್ಲ ಅಲ್ಲ ಅವ್ರ ಧರ್ಮಕ್ಕೆ ಪತ್ನಿ ನಾನು ಧರ್ಮಕ್ಕೆ ಪತ್ನಿ ಒಂದು ರೀತಿ
ಹಾ. ಎದ್ದದ್ದು ಧರ್ಮಕ್ಕೆ ಪತ್ನಿ ಆಗ್ತದೆ ನಾನು ಹೋದ್ರೆ ನೀನು
ಒಂದು ರೀತಿ ಹೋದಶ ದಂಪತಿಗಳಿದ್ದಾಗೆ
ಆದರ್ಶ ದಂಪತಿ
ಧರ್ಮಕ್ಕೆ ಪತ್ನಿ ಅಲ್ಲ ಧರ್ಮ ಪತ್ನಿ ವಿಷಯ ಹಾ.
ಹ್ಮ್. ನಿಮ್ಮ ಪತ್ನಿ ಅವಳು ನಿಮ್ಮ ವಯಸ್ಸಿಗೂ ಅವರ ವಯಸ್ಸಿಗೂ ಬಹಳ ವ್ಯತ್ಯಾಸ ಇದೆಯಲ್ಲ ಹಾ.
ಅದಕ್ಕೆ ಕಾರಣ ಉಂಟಮ್ಮ ಇವಳು ನನ್ನ ಏಕಮಾತ್ರ ತೃತೀಯ ಪತ್ನಿ
ಏಕ ಮಾತ್ರ ಹಾ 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 ಹಾ.
ತೃತೀಯ ಪತ್ನಿ ಅಂದ್ರೆ ಇದು ಮನೇಲಿದ್ದಾರೆ ಅಂತ ಅವರು ಇಹಲೋಕ ಯಾತ್ರೆ ಪೂರೈಸಿ ಆಯ್ತು ಎಲ್ಲರ ಹಾಗೆ ನನಗೂ ಪ್ರಾಯ ಬಂದಾಗ ನಮ್ಮ ಅಪ್ಪ ಹಿಡಿದು ಒಂದು ಮದುವೆ ಮಾಡಿದ್ರು ಮದುವೆ ಮಾಡಿ ಏನೋ ಸಾಕ್ ದಾಂಪತ್ಯ ಜೀವನ ಸಾಕ್ತಾ ಇರುವಾಗ ಯಾರೋ ಬಂದು ಹೇಳಿದ್ರು ಭಟ್ರೆ ನಿಮ್ಮ ಹೆಂಡತಿ ಬಾವಿ ಬಿದ್ದಿದ್ದಾರೆ
ಮತ್ತು ಉಳಿದಿಬ್ಬರು ಇದ್ದಾರೆ ಅಂತ ಆಯ್ತು ಇಲ್ವಾ ಓಹೋ ಹೋ ಹೋ ಹಾ ಹಾ. ಹಾ. ಹೌದಾ ಹಾ.
ಹಾ ಹೇಳಿ ಕೇಳಿ ದಂಡಿಗೆ ಬಾವಿ ಯಾರು ತಡ್ಕೊಳ್ಳಿಕ್ಕಾಗ್ತದೆ ಹೋಗಿ ನೋಡ್ತೇನೆ ಹೆಂಡತಿ ಬಾವಿಯಲ್ಲಿ ಒದ್ದಾಡ್ತಾ ಇದ್ದಾಳೆ ಹಾಗಾದ್ರೆ ಮುಳುಗ್ಲಿಲ್ಲ ಕುತ್ತಿಗೆವ್ರಿಗೆ ಮಾತ್ರ ನೀರುಂಟು ಹಾ ಹೆಂಡತಿ ಕಣ್ಣಲ್ವ ಬಾವಿಲಿ ತಡ ಮಾಡ್ಲಿಲ್ಲ ಮ್ಯಾಲಿಂದ ಹೋಗಿ ಹಾರ್ದೆ
ಹಾ. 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 ಇನ್ನು ಜೀವ ಉಂಟು. ಹಾ. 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 ಅದಕ್ಕಾಗಿ ಅಲ್ಲವೇ ಪ್ರಾಣಕಾಂತ ಅಂತ ಹೇಳುವುದು ಅಂದ್ರೆ ಹೆಂಡತಿಯ ಪ್ರಾಣವನ್ನ ರಕ್ಷಿಸುವವನೇ ಪ್ರಾಣಕಾಂತ ಹೊಂಡದಲ್ಲಿ ಹೋ ಹಾರಿಯಾದ್ರೂ ರಕ್ಷಿಸಬೇಕು ಒಳ್ಳೆ ಗಂಡ ನೀವು
ಹಾ. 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 ಪ್ರಾಣಕಾಂತ. ಮೊದಲು ಮೊದಲು ಬಾವಿ ಬಿದ್ದಾಗ ನನ್ನ ಹೆಂಡತಿ ಸಾಯಲಿಲ್ಲ ನಾನು ಹಾರದ್ನ ಇಲ್ವಾ ಅವಳು ಗೋಣಿನ ಮೇಲೆ ಹಾರದೆ ಮ್ಯಾಲ್ ಬಂದು ನೋಡ್ತೇನೆ ಕುತ್ತಿಗೆ ಮುರಿದು ಹೆಂಡತಿ ಸತ್ತಿದ್ದಾಳೆ
ಹಾ. ಹಾ. ಹಾ ಅಂದ್ರೆ
ನಮ್ಮ ಕೈಯಾರೆ ನಾನೇ ಕೊಂದಾಗ ಆಯ್ತು.
ಅಲ್ಲ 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 ಕಾಲಾರಿ ಕೊಂದದ್ದು
ಹಾ. ಹಾ ಕೈಯಾರ ಕಾಲಾರ ಅಂತ ಕಾಲಲ್ಲಿ ಕೊಂದಲ್ಲ ಇದೆಲ್ಲ ಗೊತ್ತಾಗ್ತದೆ ನಿನಗೆ ಹಾಗಲ್ಲ ಒಂದು ಹೆಂಡತಿ ಹೋಯ್ತಾ ಮತ್ತೆ ಯಾವ ಕರ್ಮಕ್ಕೆ ಬೇಕು ಮದುವೆ ಅಂತಿದ್ದೆ ಆಗ ಊರ್ನವರೆಲ್ಲ ಬಂದು ಹೇಳಿದ್ರು ಬ್ರಾಹ್ಮಣರೇ ನಿಮಗಾಗಿ ಅಲ್ದಿದ್ರು ನಮಗಾಗಿ ಒಂದು ಮದುವೆ ಆಗಿ ಅಂತ.
ಹಾ ಹಾ. ಹಾ. ಹೋಯ್ತು. ಹಾ. ಹಾ. ಹ್ಮ್. ಹಾ. ಹೌದು ದಂಪತಿಗಳು ಸಮೇತರಾಗಿ ಯಾವುದಾದ್ರೂ ಮಾಡಬೇಕು.
ಅಂದ್ರೆ ನಾವು ದೈವಿಕ ಕಾರ್ಯಕ್ರಮ ಎಲ್ಲ ಮಾಡ್ಲಿಕ್ಕೆ ಬೇಕಲ್ಲ ಹಾಗೆ ಹೇಳಿದ್ರು ಎರಡನೇಳೊಂದು ಮದುವೆ ಆಯ್ತು ಮದುವೆ ಆಗಿ ನೋಡ್ತೇನೆ ಅವಳಿಗೆ ಒಂದು ನುಂಗು ಅಭ್ಯಾಸ ಏನು ಸಿಕ್ತರು ಬುಳುಕ್ಕ ನುಂಗು ಈ ಹಲಸಿನ ಸೊಳೆ ಇತ್ತ ಇಲ್ವಾ ಬೀಜ ತೆಗೆದೆ ತಿಂದಿದ್ದಾಳೆ ತಿನ್ನುವಾಗ ಕಣ್ಣು ಬಿರಿ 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 ಬಿಟ್ಲು ನಾ ತಡೆ ಮಾಡಲಿಲ್ಲ ಕುತ್ತಿಗೆ ಬಗ್ಸಿದ್ದು ನಾಲ್ಕು ಬಿಟೆ ಹಲಸಿನ ಸೊಳೆ ಹೊರಗೆ ಬಿತ್ತು ಹೆಂಡತಿ ಅಡ್ಡು ಬಿದ್ಲು
ಹಾ. ಹಾ ಹಾ ಹಾ. ಹಾ ಹಾ. ಹಾ. ಹಾ ಹಾ. ಹಾ ಹೋಯ್ತು ಪ್ರಾಣ ಎರಡನೇದು ಹೋಯ್ತು ಹಾ
ಎರಡನೇದು ಹೋಯ್ತು ಇನ್ನು ಯಾವ ಕರ್ಮಕ್ಕೆ ಮದುವೆ ಆಮೇಲೆ ನಾನು ಹೋಗಿ ಭಟ್ರು ಕೇಳಿದೆ ಯಾಕೆ ಹೀಗೆ ಆಗ್ತಾ ಉಂಟು ಅಂತ ಇಲ್ಲ ಮದುವೆ ಆಗ ಒಂದು ವರ್ಷಕ್ಕೆ ಹೆಂಡತಿ ಸಾಯುವಂಥ ಜಾತಕ ನಿಮ್ಮದು ಅಂದ್ರು ಹಾ ಹಾಗಿದ್ದು ಪರಿಹಾರ ಅಂದೆ ಮದುವೆ ಆಗ ಒಂದು ವರ್ಷಕ್ಕೆ ಸಾಯುವಂಥ ಗಂಡ ಸಾಯುವ ಜಾತಕದ ಹೆಂಡತಿನೇ ಮದುವೆ ಆಗೊಂದ್ರು ನಾನೊಂದು ಕಾರ್ಯಕ್ರಮದಲ್ಲಿ ಮಂಗಳಾಷ್ಟ ಹೇಳ್ತಾ ಇರುವಾಗ ಒಂದು ಕೆಮ್ಮು ಬಂತು ಅಷ್ಟೊತ್ತಿಗೆ ಇವಳು ಒಳ್ಳೆ ಹಾಡು ಹೇಳ್ತಾ ಇದ್ಲು ನಮ್ಮ ಮಹಾಲಕ್ಷ್ಮಿ ಹಾ ಅವಳಿಗೆ ಒಂದು ಕೆಮ್ಮು ಬಂತು ಕೆಮ್ಮು ಕೆಮ್ಮು ಒಂದಾಯ್ತು ನಾನು ಮಹಾಲಕ್ಷ್ಮಿ ಜೋಡಿ ಆಯ್ತು
ಹಾ. ಹಾ. ಹಾ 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 ಹಾ. ಹಾ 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 ಹಾ. ಹಾ. ಓ ಹಾಡು ಹೇಳ್ತಾರ ಅವರು ಹಾ. ಹಾ.
ಈಗೊಂದು ಹಾಡು ಹೇಳ ಈಗೊಂದು ಹಾಡು ಹೇಳ ಒಂದು ಕೇಳಿಸ್ಕೊಳ್ಳಿ
ಈಗ ನಾವಿಬ್ರು ಸರಿ ಇದ್ದೇವೆ ಯಾಕೆ ಸರಿ ಹೇಳುವಂತೆ ಅಲ್ಲ ಹಾ, ಹೇಳು ಹೇಳುವಂತೆ ನಾವಿಬ್ರು ಈಗ ಒಳ್ಳೇದಿದ್ದೇವೆ ಯಾಕೆ ಅವಳದು ಗಂಡ ಸಾಯ ಯೋಗ ನನ್ನ ಹೆಂಡತಿ ಸಹ ಯೋಗ ಜಾತಕ ಜಾತಕ ಹೊಡ್ಕೊಳ್ತಾ ಉಂಟು ನಾವಿಬ್ರು ಸರಿ ಇದ್ದೇವೆ
ಹಾ, ಹೇಳಿ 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 ಕೇಳಿಸ್ಕೊಳ್ಳೋಣ ಹಾ. ಹಾ. ಹಾ.
ಇನ್ನೊಂದು ಹೇಳ.
ಹಾ, ಹಾ, ಹೇಳು. ಅದು ಒಂದು.
ಒಳ್ಳೆ ಹೇಳು.
ಒಳ್ಳೇದು ಒಳ್ಳೇದೇ ಹೇಳ್ತೇನೆ
ಹಾ ಮತ್ತೆ ಮರ್ಯಾದೆ ತೆಗಿಬೇಡ. ಹೊಸ ಹಾಡು ಹೇಳ್ತಾ ಹಾಡು ಹೇಳ್ತೆ
ಆ, ಅದೇ ಹಳೆಯ ಹಾಡು ಹೇಳ್ತೇನೆ.
ಯಾವುದಾದ್ರು ಹೇಳು, ಒಳ್ಳೆ ಹೇಳಾಯ್ತಾ? ಶ್ರುತಿ ಬೇಕು ಮತ್ತೆ
ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವೂ ನೆರಳಲ್ಲ, ಜಾಲಿಯ ಮರವೂ ನೆರಳಲ್ಲ, ನನಗೆ ಗಂಡನ ಮನೆಯಲ್ಲಿ ಸುಖವಿಲ್ಲ.
ಎಂತ ಕಡಿಮೆ ಆಗಿದೆ ನಿನ್ ಗಂಡನ ಮನೆಯಲ್ಲಿ? ಸುಖ ಇಲ್ಲದೆ ಹೀಗಿದ್ದದ ನೀನು?
ಬ್ರಾಹ್ಮಣ್ರೆ, ಈಗಷ್ಟೇ ಸಂತೋಷದ ಜೀವನ ಅಂದ್ರಿ ಜಾತಕ ಜಾತಕ ಹೊಡ್ಕೊಂಡು ನಾವು ಸುಖವಾಗಿದ್ದೀರಿ ಅಂದ್ರಿ ಮತ್ತವ್ರೇನೋ ಹೇಳ್ತಾ ಇದ್ದಾರೆ.
ಆ? ಹಾ. ಮತ್ತೆ ಜಾತಕದಲ್ಲಿ ಏನೋ ತೊಂದರೆ ಉಂಟಂತ. ಹಾಗಲ್ಲ, ಹಾಗುಂಟದು ಮಾಡು.
ತಪ್ಪಾಯ್ತಾ?
ಹೆಣ್ಣಿನ ತಂದೆಯ ಮನವು ಸ್ಥಿರವಲ್ಲ ಹೆಣ್ಣಿಗೆ, ಅದು ಹೇಳಬೇಕು ಅಂತ ಗಂಡನ ಮನೆಯಲ್ಲಿ ಸುಖ ಇಲ್ಲ ಅಂತ ಈ ಹಾಡು ಬೇಡ.
ಹೌದಾ?
ಅದು ಅಮ್ಮ ಕೇಳ್ತಾ ಇದ್ದಾರೆ, ಒಳ್ಳೆ ಹಾಡು ಹೇಳು.
ಅದು ಬೇಡ.
ಯಾವ್ದು ಹೇಳ್ತಾ?
ಬೇರೆ ಭಕ್ತಿದ ಹೇಳ್ತೇನೆ.
ಹಾ ಬೇರೆದು ಬೇರೆದು ಹಾ ಹಾ ಹಾ. ಅದು ಒಳ್ಳೆ ಉಂಟು ನಿಂಗೆ.
ಒಳಗೆ ಕರೆವೆನು ಬಾ ಯಾರಿಲ್ಲ, ಒಳಗೆ ಕರೆವೆನು ಬಾ ಯಾರಿಲ್ಲ.
ನಿನ್ ತಲೆ ಒಡ ಸಾಯಿಸ್ತಾ ಈಗ. ನಾನಿದ್ದಾಗ ಯಾವತ್ತೂ ಈ ಹಾಡು ಹೇಳಲೇ ಇಲ್ಲ ನೀನು.
ನೀವು ಇಲ್ದಿದ್ದಾಗಲೇ ಹೇಳುದು ಮೂರು ಮೂರು ಸಂಜೆ ಹೊತ್ತಿಗೆ.
ಅಂದ್ರೆ ನಾ ಮೂರು ಸಂಜೆ ಹೊತ್ತು ನಾ ಇಲ್ದಿದ್ದಾಗ ಒಳಗೆ ಕರೆಯುವುದಾ?
ಹ ಮುಂದುಂಟು.
ಯಾರನ್ನ? ಎಂತ?
ಒಳಗೆ ಕರೆವೆನು ಬಾ ಭಗವಂತ ಎನ್ನ ಕಾವರು ಯಾರಿಲ್ಲ.
ಓ ಮೊದಲು ಹೇಳುದು ಇದನ್ನೇ ಮೊದಲು ಹೇಳ್ಬೇಕಿತ್ತು ನೀನು. ನಾನು ಒಂದೇ ಸರಿ ತಲೆ ಎಲ್ಲ ಬಿಸಿ ಬಿಸಿಯಾಗಿ ಹೋಯ್ತು ಇದು ಒಳ್ಳೆ ಉಂಟು ಹಾ, ಇದು ಬೇಡ.
ಅದು ಬೇಡ ಹೋಗ್ಲಿ ಒಂದು ಹೊಸ ಹೇಳ
ಹಾ. ಹಾ
ನೀನ್ ಯಾಕೋ
ಹೋಯ್ ದಾರಿ ಮಧ್ಯೆ ಜಗಳ ಬೇಡ.
ಅದ ಹಾ
ಅಲ್ಲ ಹಾಡು ಹೊಸ ಹಾಡು ನೀನ್ ಯಾಕೋ
ಹಾ, ಹಾಡು ಹೊಸ ಹಾಡು ಮತ್ತೆ ನಿಮ್ಮ ಅಪ್ಪ ಇದ್ನಾ ಹಾಡು ಹಾಡು, ಹಾ.
ಅಲ್ಲಿ ಹಾಡುಂಟು ನೀನ್ ಯಾಕೋ ನಿನ್ನ ಹೊಂಗ್ಯಾಕೋ ನೀನ್ ಯಾಕೋ ನಿನ್ನ ಹೊಂಗ್ಯಾಕೋ ನಿನ್ನ ನಾಮದ ಬಲ ಇದ್ದರೆ ಸಾಕೋ ಕರಿಮ ಕಾರಿಗೆ ಸಿಕ್ಕಿ ಕರಿಮ ಕಾರಿಗೆ ಸಿಕ್ಕಿ ಸರಿ ಹಾ
ಹಾ. ಹಾ ಹಾ. ಎಂತದ? ಅವ ಎಲ್ಲಿ ಬಂದೆ ಅವ ಅದು ಸಿಕ್ಕುವುದೇ ಇಲ್ಲ ಅದಲ್ಲ ಕ- ಕರಿ ಮಕರಿಗೆ ಸಿಕ್ಕಿ
ಕರಿಮ ಕಾರಿಗೆ ಸಿಕ್ಕಿ ಹಾದಿಮುಲ್ಲ ಎಂಬ ನಾಮವೇ ಕಾಯ್ತು, ಹಾದಿಮುಲ್ಲ ಎಂಬ ನಾಮವೇ.
ಹಾ. ಈಗ ಹೇಳಿದ್ದೆ ಸರಿಯಾದ್ರೆ ಅದು ಸರಿಯೇ. ಎಂತ ಕರಿ ಮಕಾರಿಗೆ ಸಿಕ್ಕಿ ಹಾದಿ ಮುಲ್ಲ ಹಾಗಲ್ಲ ಕರಿ ಮಕರಿಗೆ ಸಿಕ್ಕಿ ಆದಿ ಮೂಲ ಎಂದು ಮೊರ ಇಡುತ್ತಿರುವಾಗ ನೀನ್ಯಾಕೋ ನಿನ್ನ ಹೊಂಗ್ಯಾಕೋ.
ಹ ಹ ಹ
ಬಹುತೇಕ ಈ ಕೀರ್ತನೆ ಬರೆದವ್ರು ಇದ್ದಿದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಿದ್ರು.
ಹ್ಮ್
ಬೇಡ, ಈ ಹಾಡು ಬೇಡ ಒಂದು ಮಂಗಳ ಮಾಡಿ ಮುಗಿಸಿಬಿಡು.
ಹಾಗುಂಟ ಬೇಡ ಬೇಡ.
ಹಾ ಯಾವ ಹಾ, ಎಂತ ಓ, ಒಳ್ಳೆ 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 ತಗೋ. ಹಾ.
ಎತ್ತುವೇನ ಎತ್ತುವೇನ ಎತ್ತು ಮುಟ್ಟಬೇಡಿ ಅಲ್ಲೆಲ್ಲ ನೀವು ಅಯ್ಯೋ ಅಂತ ಅದು ಸೇರುವುದಿಲ್ಲ ಅದು.
ಮುಟ್ಟಬೇಡ ಅಲ್ಲ ನೀ ಎಂತ ಎತ್ತ ಇದ್ದೆ ಈಗ ಎಂತ ಎತ್ತ ಇದ್ದೆ ನೀನು ಹಾ ಎತ್ತುವೇನ ಆರತಿ ಅಂತ ಹೇಳು ನೀ ಆರತಿ ಎತ್ತದೊಳಗೆ ನಿನ್ ಕೀರ್ತಿ ಎಲ್ಲ ಹೋಗ್ತಾ ಉಂಟೀಗ
ಅದು ಬರುವುದಿಲ್ಲ ಮುಂದಿನ ಸಲ ನೆನಪಾಗುವುದಿಲ್ಲ ಎತ್ತುವೇನ ಮುತ್ತಿನಾರತಿಯ ನಾ ಎತ್ತುವೇನ
ನೆನಪಾಗುದಿಲ್ಲ ಅಂತ ಅಭಿನಯ ಬೇಡ ಹಾ ಕೈ- ಕೈ- ಅಭಿನಯ ಬೇಡ ಹಾ.
ಎಲ್ಲ ಕೇಳಿಸ್ಕೊಂಡ್ರ?
ಹಾ ಹಾ ಒಳ್ಳೆ ಒಳ್ಳೆ ಆಯ್ತು ಕೇಳಿದ್ರಮ್ಮ ಇವತ್ತಿಗೆ ಇಷ್ಟಕ್ಕೆ ಮುಗಿಸಿದ್ದಾಳೆ ನಿಮಗೆ ಏನಾದ್ರು ಸಮಯ ಇದ್ರೆ ಒಂದು ನಾಲ್ಕು ದಿವಸ ಬನ್ನಿ
ಹಾ. ಹಾ. ಅಂದ್ರೆ ನಿಮ್ಮ ಮೂರನೇ ಹೆಂಡತಿ ಎಂತಾಯ್ತು ಇವರು ಯಾರು ನಿಮ್ಮ ತಮ್ಮನ ಹಾ.
ಹಾ ಹಾ ಅಲ್ಲಪ್ಪ ಮೊದಲನೇ ಹೆಂಡತಿ ನಂಗೆ ಬಿಟ್ಟು ಹೋದಂತ ಹಿರಿಯ ದೊಡ್ಡ ಹುಡುಗ
ಓ ಅಂದ್ರೆ ನಿಮ್ಮ ದೊಡ್ಡ ಮಗ ನಿಮ್ಮ ತಮ್ಮನ ಪ್ರಾಯದವರು ನಿಮ್ಮ ಮಗಳ ಪ್ರಾಯದವಳು ಮೂರನೇ ಹೆಂಡತಿ ಇರ್ಲಿ ತೊಂದರೆ ಇಲ್ಲ
ಹಾ. ಹಾ. ಅಮ್ಮ ನೀವು ನನ್ನ ನೋಡ್ಕೊಂಡು ಹೀಗಂತೀರಿ ನನಗೆ ಕರೀಲಿಕ್ಕಿಂತ ಒಳಾದ್ರೂ ಇದ್ದಾಳೆ ನಮ್ಮ ಜಾತಿಲಿ ಒಬ್ಬೊಬ್ರು ನೋಡ್ಬೇಕು ನೀವು ರಂಗೋಲಿ ಹಾಕುದು ಗಂಡಸ್ರಯ್ಯ ಎಷ್ಟೋ ಜನ ಹುರ್ಕೊಳ್ತಾ ಇದ್ದಾರೆ ನಮಗಿದು ಇಲ್ಲ ಅಂತ ಪರಿಸ್ಥಿತಿ ಹಾಗುಂಟು ಈಗ
ಹಾ. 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 ಓಹೋ ಹಾ ಬ್ರಾಹ್ಮಣೋತ್ತಮರೇ ನೀವು ಹೆಂಡಿರು ಮಕ್ಕಳನ್ನೆಲ್ಲ ಸೇರಿಕೊಂಡು ಹಾ.
ಹಾ. ಅಮ್ಮ ಇದಕ್ಕೆ ನಾನು ವಿರೋಧ ಉಂಟು ಎಂತ ಹೆಂಡ್ರಿಗೆ ಮಕ್ಕಳಂದ್ರೆ ನಮ್ಮ ಮಕ್ಕಳಲ್ವ ಅವರು ಹಾ.
ಅಯ್ಯೋ ಹಾಗಲ್ಲ ಕುಟುಂಬ ಸಮೇತರಾಗಿ ಸ ಪರಿವಾರ ಸಮೇತರಾಗಿ ನೀವೆಲ್ಲ ಎತ್ತಗಲವೋ ಹೋಗುತ್ತಾ ಇದ್ದೀರಿ ಎಲ್ಲಿಗೆ ಅಂತ ಕೇಳಬಹುದೇ?
ಓ ಹಾಗೆ ಹಾಗೆ ಹಾ. ಹಾ. ಹೇಳುವ ಹೇಳ್ತಾ ಇದ್ದಾರೆ ಹೇಳುವ.
ದಕ್ಷಿಣ ಯಾಗಕ್ಕೆ ನಾವು ಹೋಬೆವಮ್ಮ. ದಕ್ಷಿಣ ಯಾಗಕ್ಕೆ ನಾವು ಹೋಬೆವಮ್ಮ. ದಕ್ಷಿಣ ಯಾಗಕ್ಕೆ ನಾವು ಹೋಬೆವಮ್ಮ. ನಾವು ಹೋಬೆವಮ್ಮ. ಬಲು ದಕ್ಷಿಣಗಳ ಇವರಂತೆ ಕೇಳಿರಮ ಬಲು ದಕ್ಷಿಣಗಳ ಇವರಂತೆ ಕೇಳಿರಮ ಲಕ್ಷ ಸಂಖ್ಯೆ ದನದ ರಾಶಿ ಬೆಟ್ಟವ ಲಕ್ಷ ಸಂಖ್ಯೆ ದನದ ರಾಶಿ ಬೆಟ್ಟವ ನಮ್ಮಪೇಕ್ಷೆಗಳನ್ನು ಇವರಂತೆ ಕೇಳಿರಮ್ಮ ನಮ್ಮಪೇಕ್ಷೆಗಳನ್ನು ಇವರಂತೆ ಕೇಳಿರಮ್ಮ ಆ ದಕ್ಷಿಣ.
ಯಾಗಕ್ಕೆ ದಕ್ಷರ ಯಾಗಕ್ಕೆ ನಾವು ಹೋಗ್ತೇವಮ್ಮ.
ನೀವು ಸಾವರ್ಸ್ಕೊಳ್ಳಿ ನೀವು ಸಾವರ್ಸ್ಕೊಳ್ಳಿ ನೀವು ಸಾವರ್ಸ್ಕೊಳ್ಳಿ ನೀವು ಸಾವರ್ಸ್ಕೊಳ್ಳಿ ಹಾ ಹಾ
ಮಹಾಲಕ್ಷ್ಮಿ ಸತ್ಯ ಹೇಳೆ ನನ್ನೊಟ್ಟಿಗೆ ನಿಂಗೆ ಸಂಸಾರ ಬೇಸರ ಆಯ್ತಾ ಮತ್ತೆ ಸಾವರ್ಸ್ಕೊಳ್ಳಿ ಅಂದಿಲ್ಲ ಓ ಸಾವಾರಿಸಿಕೊಳ್ಳಿ ಸರಿ ಹೇಳೆ ಮತ್ತೊಂದು ವಿಷಯ ಗೊತ್ತಾ ಗಾಳಿ ಹಾಕ್ಬೇಡ
ಇಲ್ಲ ಅದೇ ಸಾವರ್ಸ್ಕೊಳ್ಳಿ ಹಾ ಹಾ. ಹಾ. ಬೇಕು ಗಾಳಿ ಬೇಕು ನಿಮಗೆ
ಗಾಳಿ ಹೋಗುವಾಗೆಲ್ಲ ಗಾಳಿ ಹಾಕಬಾರ್ದೆ ಈಗ ಎಲ್ಲೆಲ್ಲಿ ಜಾಗ ಉಂಟು ಅಲ್ಲೆಲ್ಲ ಗಾಳಿ ಹೋಗ್ತಾ ಉಂಟು ಈಗ ಏ ಬಾ ಅಮ್ಮ
ಹಾ.
ಹಾ.
ನಾವೆಲ್ಲಿ ಹೋಗುದು ಅಂತ ಕೇಳಿದ್ರಲ್ಲ ಇದು ಆ, ನಾವು ಯಾಗಕ್ಕೆ ಹೊರಟದ್ದು ಹಾ ಯಾಗ ಅಂದ್ರೆ ನಭೂತೋ ನ ಭವಿಷ್ಯತಿ ಹಿಂದೆ ಯಾರು ಮಾಡಿರದ ಮುಂದೆ ಯಾರು ಮಾಡದ ಯಾಕೆ ಅಂದ್ರೆ ಅಲ್ಲಿ ಹಣ ಕೊಡುವುದು ಹೇಗೆ ಗೊತ್ತಾ ದನದ ರಾಶಿ ಉಂಟಂತೆ ಬೆಟ್ಟದ ಹಾಗೆ ಅದು ಬಾಲಿದ್ದ ದನ
ಹೌದು. ಯಾಗಕ್ಕೆ ಹೋಗುದು ಓಹೋ ಹೋ ಹಾ. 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 ಹಾ ಹಾ ಹಾ
ದನಕ್ಕೆ ಬಾಲುಂಟು
ದನಕ್ಕೆಲ್ಲ ಬಾಲವೇ ಉಂಟು ಇಲ್ಲಿ ಅಕ್ಷರಕ್ಕೆ ಬಾಲ ಉಂಟು ದೋಗೆ ಅದು ಮಾತಾಡ್ತಾನೆ ಹೌದಮ್ಮ ಮತ್ತೆ ಅಲ್ಲಿ ಕೊಡುವುದು ಹೇಗೆ ದಾನ ನಿಮ್ಮ ಮನದಲ್ಲಿ ಏನಾದರೂ ಅಪೇಕ್ಷೆ ಇದೆಯಾ ಏನಾದರೂ ಬೇಕು ಅಂತ ಸಂಕಲ್ಪ ಮಾಡ್ಕೊಂಡು ಬಂದಿದ್ದೀರಾ ಅಂತ ಅದನ್ನೇ ಕೊಡ್ತಾರಂತೆ
ಹಾ. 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 ಮಮ ಅಪೇಕ್ಷೆಯೇ ಈಡೇರಿಸುವರು ಹಾ.
ಅಂತ ಯಾಗ ಅಂತ ಮಹಾಯಾಗಕ್ಕೆ ಹೊರಟವರು ಆ, ಸುಳ್ಳಲ್ಲ ಆ,
ಓಹೋ ಹಾ ಎಲ್ಲಿ ಅದು ಯಾಗ ನಡೆಯುವುದು ಯಾರು ಮಾಡುವಂಥವರು
ಅಲ್ಲ
ಅದು ಆ, ಪ್ರಾಚೀನ ಬುಗ್ರಿ ಪ್ರಾಚೀನ ಬುರ್ಗಿ ಹಾ ಪ್ರಾರಬ್ಧ ಕರ್ಮ ಪ್ರಾರಬ್ಧ ಕರ್ಮ
ಇದದ ಬುಗ್ರಿ ನೀನು ನಿನ್ ನೋಡಿದ್ರೆ ಮತ್ತೆ ಬೇರೆ ಬುಗ್ರಿ ಬೇಕಾ ಆ? ಈ ಆಗ ಬುಡ ಆದ್ರೂ ಸರಿ ಇತ್ತು ತುದಿ ಸರಿ ಇರಲಿಲ್ಲ ಈಗ ಬುಡ ತುದಿ ಎರಡೂ ಸರಿ ಇಲ್ಲ ಅದಲ್ವೇ ಪ್ರಾಚೀನ ಬರಹಿ ಹಾ ಅಲ್ವಾ ಓಯ್
ಹಾ ಹಾ
ಅಂದ್ರೆ ಪ್ರಾಚೀನ ಬರ್ಹಿಗೆ ನೀವು ಹೊರಟು ನಿಂತವರು ಪ್ರಾಚೀನ ಬರ್ಹಿಯಲ್ಲಿ ಅಂತಹ ದೊಡ್ಡ ವ್ಯಕ್ತಿ ಯಾರಿದ್ದಾರೆ ಅಷ್ಟು ದೊಡ್ಡ ಯಾಗ ಮಾಡುವಂಥವರು?
ಹಾ ಹಾ ಅಲ್ಲ ಓಯ್ ಮಹಾಲಕ್ಷ್ಮಿ ಇವಳು ಅವಳಲ್ವೇನೆ
ಓ. ಅವಳ
ಅವಳಂದ್ರೆ ಇವಳೇ
ಇವಳು ಅಂದ್ರೆ
ಅಮ್ಮ ಏನ್ ನಮ್ಗೆ ಗೊತ್ತಿಲ್ಲ ಅಂತ ಮಾಡಿದ್ದ?
ಅರಿಯಲವರ ಮಗಳಲ್ಲವೇ ನೀವು ಅಮ್ಮ. ಅರಿಯಲವರ ಅರಿಯಲವರ ಮಗಳಲ್ಲವೇ ನೀವು ಅಮ್ಮ ಹೋಗದಿರುವ ಕಾರಣಗಳೇನು ಕೇಳಿರಮ್ಮ ಹೋಗದಿರುವ ಕಾರಣಗಳೇನು ಕೇಳಿರಮ್ಮ ಮರೆತರೋ ನಿಮ್ಮನ್ನು ಕರೆಯಲು ಏನಿದಮ್ಮ ಮರೆತರೋ ನಿಮ್ಮನ್ನು ಕರೆಯಲ್ ಏನಿದಮ್ಮ ಆದರಿರಲಮ್ಮ ಸಂಗಡ ಬನ್ನಿ ಹೋಪೆವಮ್ಮ ಆದರಿರಲಮ್ಮ ಸಂಗಡ ಬನ್ನಿ
ನೀವು.
ಅರಿಯಲವರ ಮಗಳಲ್ಲವೇ ನೀವು ಅಮ್ಮ ಹೋಗದಿರುವ ಕಾರಣಗಳೇನು ಕೋಪೆವ ನಾವು ಕೋಪೆವ
ಅಮ್ಮ ಇದು ನೀವು ಯಾರು ಅಂತ ಗೊತ್ತಾಯ್ತು.